Voice of Kannadiga News, pulse of the public.
Arakalagudu grade two tahsildar Swamy tahsildar ಜೀಪ್ನಲ್ಲಿ ಆಗಮಿಸಿದ್ದನ್ನ ಸಕಲೇಶಪುರ ಎಸಿ ರಾಜೇಶ್ ಆಕ್ಷೇಪಿಸಿ ಸಾರ್ವತ್ರಿಕವಾಗಿ ನಿಂದಿಸಿದ್ದಾರೆ ಎಂದು ಆರೋಪಿಸಿ ದಲಿತ ಸಂಘಟನೆ ಹಾಗೂ ದಲಿತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ತಾಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದೆ.
ಜಿಲ್ಲಾಧಿಕಾರಿಗಳು ಇಲ್ಲಿಗೆ ಆಗಮಿಸಬೇಕು. ಈ ಒಂದು ಪ್ರತಿಭಟನೆಗೆ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಉತ್ತರವನ್ನು ಪಡ್ಕೊಬೇಕು. ನಮಗೆ ಒಂದು ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಮಳೆ ಬರ್ತಾ ಇದೆ, ಗಾಳಿ ಇದೆ, ತುಂಬ ಶೀತ ಇದೆ, ಆದರೂ ಸಹ ದಲಿತ
ದಲಿತ ನೌಕರರೆಂಬ ಕಾರಣಕ್ಕೆ ಅವಹೇಳನಕಾರಿಯಾಗಿ ಸಕಲೇಶಪುರ ಎಸಿ ನಿಂದಿಸಿದ್ದಾರೆ. ಅವರನ್ನ ಅಮಾನತುಗೊಳಿಸಬೇಕು, ದಲಿತ ನೌಕರರಿಗೆ ರಕ್ಷಣೆ ನೀಡಬೇಕೆಂದು ಆಗ್ರಹಿಸಿ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿ ಸ್ಥಳಕ್ಕೆ ಬರುವಂತೆ ಪಟ್ಟು ಹಿಡಿದಿದ್ದಾರೆ. ಶುಕ್ರವಾರ ಅರಕಲಗೂಡು ತಾಲೂಕಿನಲ್ಲಿ ಸುರಿಯುತ್ತಿರುವ ಭಾರೀ ಮಳೆಗೆ ರಾಮನಾಥಪುರ ಹೋಬಳಿಯ ಮತ್ತಿಗೋಡು ಗ್ರಾಮದಲ್ಲಿ ಜವರಮ್ಮ ಅನ್ನೋರ ಮಲಗಿದ್ದ ವೇಳೆ ಮನೆಗೋಡೆ ಕುಸಿದು ಮೃತಪಟ್ಟಿದ್ರು. ಸಕಲೇಶಪುರ ಉಪ ವಿಭಾಗಾಧಿಕಾರಿ ರಾಜೇಶ್ ಮತ್ತು ಅರಕಲಗೂಡು ತಹಶೀಲ್ದಾರ್ ಸೌಮ್ಯ ಹಾಗೂ ಗ್ರೇಡ್ ಟು ತಹಶೀಲ್ದಾರ್ ಸ್ವಾಮಿಯವರು ಸ್ಥಳಕ್ಕೆ ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿ ತಾಲೂಕು ಕಚೇರಿಗೆ ಹಿಂದಿರುಗುವಾಗ ಈ ಘಟನೆ ನಡೆದಿತ್ತು ಎಂದು ಪ್ರತಿಭಟನಾಕಾರರು ತಿಳಿಸಿದ್ದಾರೆ.
ಮೊನ್ನೆ ನಡೆದಂತ ವಿಚಾರ, ಒಬ್ಬ ಎ ಸಿ ಅವ್ರಿಗೆ ನಾನು ಗೌರವ ಕೊಡಲ್ಲ. ಯಾಕೆ ಅಂದ್ರೆ ಈ ಸಂವಿಧಾನದ ತತ್ವ, ಆದರ್ಶ, ಕಾನೂನು, ನೀತಿ ನಿಯಮಗಳು ಎತ್ತಿಡಿ ಅಂತ ಹೇಳಿ ಒಬ್ಬ I A S ಅಧಿಕಾರಿ, ಒಬ್ಬ ಎ ಸಿ, ಒಬ್ಬ ತಹಸೀಲ್ದಾರರು, ಹೀಗೆ ಹಲವಾರು ಗ್ರೇಡ್ ಟೂ ಎಲ್ಲ ಅಧಿಕಾರಿಗಳನ್ನ ನೇಮಕ ಮಾಡಿರ್ತದ್ದು ಸಂವಿಧಾನದ ಅಡಿನಲ್ಲಿ. ಅವ್ರ ಅಧಿಕಾರ ತಗೊಳ್ಳುವನು ಕೂಡ ಆ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಅವರು ಈ ಭಾರತ ದಂಡ ಸಮಿತಿಯನ್ನು ಎತ್ತಿಡಿತೀನಿ ಅಂತ ಹೇಳಿ ಬಂದು ಅಧಿಕಾರನ ವಹಿಸ್ಕೊಂಡಿರ್ತಾರೆ. ಆದ್ರೆ ಈ ನಿನ್ನೆ ಬಂದು ಈ ತಾಲೂಕಲ್ಲಿ ಯಾವಾಗಲೂ ಇಂಥ ಇನ್ಸಿಡೆನ್ಸು ಎಲ್ಲೋ ಬಹಳ ಹಿಂದೆ ನಡೆದಂತದ್ದು ನಮ್ಮ ನಮ್ ಗಮನಕ್ಕಿತ್ತು. ಆದ್ರೆ ಎಷ್ಟು ಜನ ಅಧಿಕಾರಿಗಳು I A S ಆಗಿ, I P S ಆಗಿ, ತಹಸೀಲ್ದಾರರಾಗಿ, ಎ ಸಿ ಆಗಿ ಹೋಗ್ಯವ್ರೆ. ಯಾರೋ ಮೊನ್ನೆ ಕಿತ್ತೋದನ ಅವನು, ಅಪ್ರಾಲ ಕಿತ್ತೋಗಿರ್ತಕ್ಕಂಥ ಎ ಸಿ. ನೀವು ಮಾತಾಡ್ತೀರಿ, ಅವ್ರಿಗೆ ಬಹಳ ಗೌರವ ಕೊಟ್ಟು ಮಾತಾಡ್ತಾ ಇದ್ದೀರಿ. ನಾನು ಹೇಳ್ತೀನಿ, ನಮ್ಮ ಮಾತನ್ನ ತಪ್ಪಾಗಿ ನಮ್ಮ ಕ್ರಮ ತಗೊಳ್ಳಿ. ಯಾರು ಈಗ ಒಬ್ಬ ತಹಸೀಲ್ದಾರರು ಜವರಮ್ಮ ಸತ್ತಾಗ ರಾಮರಾಪುರ ಹೋದಾಗ ಸ್ಥಳ ಪರಿಶೀಲನೆ ಮಾಡಿ ಅತಿವೃಷ್ಟಿನಲ್ಲಿ ಮನೆ ಬಿದ್ದು ಸತ್ತೋಗಿರೋದ್ರಿಂದ ಮಳೆ ಬಿದ್ದು ಸತ್ತದ ಮಹಿಳೆಗೆ ಪರಿಹಾರದ ಚೆಕ್ ವಿತರಣೆ ಮಾಡಬೇಕು, ಆ ಸ್ಥಿತಿಗತಿನ ಪರಿಶೀಲನೆ ಮಾಡ್ಬೇಕು ಅಂತ ಹೋದಾಗ ಇವ್ರು ಹೋಗವ್ರೆ. ಹೋದ್ಮೇಲೆ ಇವ್ರ ಕೈ ಕೆಳಗೆ ಅಧಿಕಾರ ಒಬ್ಬ ಸಬಾರ್ಡಿನೇಟ್ ಕೂತ್ಕೊಳ್ತಕ್ಕಂಥ ಸಹಿಸಿದಂತ ಮನಸ್ಥಿತಿ ಇರ್ತಕ್ಕಂಥ ಎ ಸಿ ನೀನು ಏನ್ ನಿಮ್ಮನೆ ಜಿಪ್ಪಾಗ ಕೂತಿದ್ರ ಅವರು? ನಿಮ್ಮ ಅಪ್ಪನ ಮನೆ ಜಿಪ್ಪಾಗ ಕೂತಿದ್ರ? ಒಬ್ಬ ಗ್ರೇಡ್ ಟು ತಹಸೀಲ್ದಾರರು, ಒಬ್ಬ ಗ್ರೇಡ್ ಟು ತಹಸೀಲ್ದಾರರು ನಿನ್ನ ಸಲ್ಸ ನಿನ್ನ ಬಹಳ ದಿವಸ ಮತ್ತೆ ಪ್ರಮೋಷನ್ ನಿನ್ನ ಸ್ಥಾನ ಬಂದು ಕೂತ್ಕೋತಾರ ಅವರು. ನೀನು ಅಧಿಕಾರದ ಅಮಲಲ್ಲಿ ಹಂಗಾರೆ ನೀನು ತಂದು ಕೂರ್ಸ್ಕೊತೀಯಲ್ಲ ಒಬ್ಬನ ಪಿ ಎ ಎಲ್ಲಿಗೋರು ಕರ್ಕೊಂಬತ್ತೀಯಲ್ಲ, ನಿನ್ ಪರ್ಸನಲ್ ಆಗಿ ನೀನ್ ಎಲ್ಲಿಗೋ ಕೂರ್ಸ್ಕೊಂಡು ಸರ್ಕಾರ ಪ್ರೊವೈಡ್ ಮಾಡೈತ ನಿನ್ಗೆ? ಅವನ್ ಕೂತ್ಕೊ ಗೂಂಡನ್ನ ಕೂರ್ಸ್ಕೊಬತ್ತೀಯ, ನೀನ್ ಕೂರ್ಸ್ಕೊ ಬಂದು ಒಬ್ಬ ತಹಸೀಲ್ದಾರ್ ಊಟ ಮಾಡದೆ ತಿಂದೆ ಒಬ್ಬ ಗ್ರೇಡ್ ಟು ತಹಸೀಲ್ದಾರ್ ಕಾರಲ್ಲಿ ಕೂತಿದ್ರೆ ಆಯ್ತು, ಅವ್ರೇನ್ ತಹಸೀಲ್ದಾರ್ ಮೇಡಮ್ ಕೂತಾಗ ಮುಂದೆ ಕೂತಿಲ್ಲ. ತಹಸೀಲ್ದಾರ್ ಮೇಡಮ್ ಅವರು ಎ ಸಿ ಅವರು ನೀವು ಒಂದ್ ಕಾರಲ್ಲಿ ಬಂದಾಗ ತಾ ಮೇಡಮ್ ಅವ್ರ ಕಾರು ಕಾರು ಖಾಲಿ ಇದ್ದಾಗ grade two tahsildar eligible to tahsildar ಅವ್ರು ಕೂತವ್ರೆ. ಯಾರೋ ಅಲ್ಲಿ ಬಂದಿರ್ತಕ್ಕಂಥ ರೈತರು ಜನಸಾಮಾನ್ಯರು ಕೂತಿಲ್ಲ. ನೀನ್ ಅದನ್ನ ನೋಡಿ ಮತ್ತೆ ಖಾಲಿ ಜೀಪ್ ಬರ್ಲಿ, ನೀನ್ ನಡ್ಕೊಂಡು ಹತ್ತು ನಿಮಿಷಕ್ಕೆ ಬಾಬಾ ಅಂದ್ರೆ ಏನ್ ತಿಳ್ಕೊಂಡಿದ್ದೆ ನೀನು? ಗುಂಡಾರಾಜನ, ಗುಂಡಾಧಿಕಾರಿನ ನೀವು? ನಾನು ಈಗಲೇ ಮೇಡಮ್ ಅವ್ರಿಗೆ ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ, ಸ್ನೇಹಿತರೆ ನೀವೆಲ್ಲ ಒಕ್ಕರು ಒಂದೇ ಇರಬೇಕು. ಡಿ ಸಿ ಮೇಡಮ್ ಅವ್ರ ಸ್ಥಳಕ್ಕೆ ಬರೋ ಗಂಟೆ ಯಾರು ಕದಲಬಾರ್ದು. ಡಿ ಸಿ ಮೇಡಮ್ ಅವರಲ್ಲಿ ಬರಬೇಕು. ಇನ್ನೊಂದು ಏನಂತೀನಿ ಅಂದ್ರೆ, ಮಾನ್ಯ ಇನ್ಸ್ಪೆಕ್ಟರ್ ಪೊಲೀಸ್ ಮೇಡಮ್ ಅವರ ಸಬ್ ಇನ್ಸ್ಪೆಕ್ಟರ್ ಮೇಡಮ್ ಅವರ ಮನವಿ ಮಾಡ್ತೀನಿ, ಈ ತಾಲೂಕಲ್ಲಿ ಏನೇ ಅಟ್ರಾಸಿಟಿ ಕೇಸ್ ನಡೆದ್ರು ಅದಕ್ಕೆ ಹೊಣೆಗಾರರು ಎ ಸಿನೇ ಆಗಿರ್ತಾರ, ಕುಮ್ಮಕ್ಕಿಂದ ನಡೀತಾ ಐತೆ. ಈ ತರ ಮನಸ್ಥಿತಿ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಇಲ್ಲಿದ್ರೆ ಕಿರುಕುಳ ತಗೊಂಡ್ರೆ ಹೆಂಗ್ ನಡೀತದೆ? ನಾವು ಅದನ್ನ ಸೋಮಣ್ಣವರಲ್ಲಿ ಮನವಿ ಮಾಡ್ತೀನಿ, ತಹಸೀಲ್ದಾರ್ ಸಾಹೇಬ್ ಸೋಮಣ್ಣವರಲ್ಲಿ, ಸೋಮಣ್ಣವರೇ ನೀವು ಧೈರ್ಯವಾಗಿ ಕಂಪ್ಲೇಂಟ್ ಕೊಡಿ, ಅಲ್ಲೇನೇನ್ ನಡೀತು ಅನ್ನೋದನ್ನ ಕೊಡಿ, ಅಟ್ರಾಸಿಟಿ ಕೇಸ್ ಆಗ್ಲಿ, ನಿಮ್ ಪರ ನಾವಿರ್ತೀವಿ. ಸಂವಿಧಾನ ಅಖಂಡ ಭಾರತದಲ್ಲಿ ಇರೋವರೆಗೂ ಯಾವ ಪುಡುಗೋಸಿಗಳು ಬಂದು ಸಂವಿಧಾನ ನಾಶ ಮಾಡಕ್ ಆಗಲ್ಲ. ಬರೀ ಭ್ರಮೆ. ಚಡ್ಡಿ ಕೆಂದು ಕೋಲ್ ಹಿಡ್ಕೊಂಡು ಹೋದ್ರೆ ಸಂವಿಧಾನ ನಾಶ ಆಗಲ್ಲ. ನೀನ್ ಮಾಡ್ತಾ ಇರೋ ಸಂವಿಧಾನದ ಅಡಿನಲ್ಲಯ್ಯ. ನೀನ್ ಸಂವಿಧಾನ ಪ್ರವಧಿ ನೀ ಪಥಸಂಚಲನ ಮಾಡುವಾಗ ನೀನ್ ಹೆಣ ಬಿದ್ರೆ ಬಂದು ಕಾಪಾಡೋದು ಸಂವಿಧಾನವಯ್ಯ. ಎದುರು ಬೇಡ ಸೋಮಣ್ಣ. ನೀವು ಇಂಥ ಭ್ರಷ್ಟ ಎ ಸಿ, ಇಂಥ ಮನಸ್ಥಿತಿ ಎ ಸಿ ಅವ್ರು ಬರ್ದಿಲ್ಲ ಅಪಾಲಜಿ ಕೇಳಿ, ಸೋಮಣ್ಣವ್ರು ಕೊಟ್ಟು ಅಪಾಲಜಿ ಕೇಳದೆ ಹೋದ್ರೆ ನಾವು ದಿನನಿತ್ಯ ನಿಮ್ಮ ತಾಲೂಕಲ್ಲಿ ಈ ತಾಲೂಕಿಗೆ ಎ ಸಿ ಆಗಿ ಬರಕ್ ಯಾರು ಬಿಡಬೇಡಿ. ಅವ್ರು ಬರೋ ದಿವಸ ಪ್ರತಿಭಟನೆ ಹಮ್ಮಿಕೊಳ್ಳಿ. ಅದೆಷ್ಟು ಜನ ದಲಿತರು ಕೊಟ್ಟು ಚುಚ್ಚುತ್ತೀನಿ ಅಂತ ಹೇಳ್ತಾನಲ್ಲ ಅವನು, ಎ ಸಿ ಒಬ್ಬ ಚುಚ್ಚುತ್ತೀನಿ ಅಂತ ಹೇಳ್ತಾನಲ್ಲ, ಅದು ಮಿಲಿಟರಿ ಚುಚ್ಚಬೇಕಾಗಿತ್ತು. ನೀನು ಬರ್ತಕ್ಕಂತ ದಾಂಡ ದೇಶವನ್ನ ನುಸುಳಿ ಗಡಿಯನ್ನ ನುಸುಳು ಬರ್ತಾರಲ್ಲ ಅವ್ರಿಗೆ ಚುಚ್ಚಬೇಕಾಗಿತ್ತು. ಥು, ನಾಚಿಕೆ ಆಗ್ಬೇಕು ನೀನು ಎ ಸಿಗೆ. Unfit for the A C chair, you are unfit for the A C chair. ನಿನ್ ಕೆ ಎಸ್ ಮಾಡಕ್ಕೆ ಎ ಸಿ ಲಾಯ್ಕಿಲ್ಲ. ಈ ತಾಲೂಕಲ್ಲಿ ಯಾರು ಹಂಗ್ ನಡ್ಕೊಂಡಿಲ್ಲ. ಒಬ್ಬ ಅಧಿಕಾರಿನ ನಿನ್ನಂಗೆ ಸರಿಸಮಾನದ ಅಧಿಕಾರಿನ ನಿನ್ ಮೇಲಧಿಕಾರಿ ಆಗ್ಬಿಟ್ರೆ ಸಬಾರ್ಡಿನೇಟ್ಗಳು ನಿನ್ ಕೂತ್ರ ಸಿಬ್ಬಂದಿನೇ ಸಹಿಸಕ್ಕಲ್ಲ ಅಂದ್ರೆ ನೀನ್ ನಿನ್ ಮನೇಲಿ ಹೆಂಗಯ್ಯ ಇದ್ದೆ ನೀನು? ಸಾರ್ವಜನಿಕರ ಕೆಲಸ ಮಾಡೋದು ಯೋಗ್ಯನ ನೀನು? ಯೋಚನೆ ಮಾಡ್ಕೋ.
ಏನ್ ಯಾರು ಇಲ್ಲ ಸರಿ ಅಂತ ತಿಳ್ಕೊಂಡ್ಬಿಟ್ಟಿದ್ಯಾ ಸ್ವಾಮಿ ಅವ್ರಿಗೆ? ದೌರ್ಜನ್ಯಕ್ಕೆ ಗುಂಡಗಿರಿನ ನೀನು? ದಯವಿಟ್ಟು ತಹಸೀಲ್ದಾರ್ ಮೇಡಮ್ ಅವರು ಅವರನ್ನ ಕರೆಸ್ಬೇಕು. ಇಲ್ಲಿಗೆ ಸ್ಥಳಕ್ಕೆ ಎ ಸಿ ಅವರು ಬರೋವರೆಗೂ ಯಾರು ಕದಲಬಾರದು. ಮತ್ತೆ ವಿಶೇಷವಾಗಿ ಪೊಲೀಸ್ ಇಲಾಖೆ ಅಧಿಕಾರಿಗಳಲ್ಲಿ ಮನವಿ ಮಾಡ್ತೀನಿ, ಸ್ವಾಮಣ್ಣವ್ರ ಮೇಲೆ ಕೊಟ್ಟಿರ್ತಕ್ಕಂಥ ಕೇಸನ್ನ ಸಂಘಟನೆ ವತಿಯಿಂದ ಕೊಟ್ಟಿರೋ ಕೇಸನ್ನ ಪರಿಗಣಿಸಿ ದಯಮಾಡಿ ನೀವು ದಯಮಾಡಿ ನಮ್ಮ ಕೇಸನ್ನ ಎಫ್ ಐ ಆರ್ ಮಾಡಿ. ಅದ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಬೇಕು, ಅವ್ರ ಮೇಲೆ ಆಮೇಲೆ ಇಲಾಖೆ ಕೇಸ್ ಅಲ್ಲ, ಅದು ಕಂಪ್ಲೇಂಟ್ ಯಾವ ತರ ರೈಟಿಂಗ್ ಅಲ್ಲಿ ಅದ್ರ ಮೇಲೆ ಸೆಕ್ಷನ್ ಅಪ್ಲೈ ಆಗ್ಬೇಕು, ಆ ಕೇಸನ್ನೇ ಹಾಕ್ಬೇಕು ಅಂತ ಹೇಳಿ ಮನವಿ ಮಾಡ್ತಾ ತಹಸೀಲ್ದಾರ್ ಮೇಡಮ್ ಅವರು ಡಿಲೇ ಮಾಡ್ದನೆ ಅವ್ರಿಗೆ ಈಗಲೇ ಎಸ್ ಪಿ ಮೇಡಮ್ ಅವ್ರಿಗೆಲ್ಲ ವಿಷಯ ಮುಟ್ಟಿಸಿ, ಡಿ ಸಿ ಮೇಡಮ್ ಅವ್ರು ಮುಟ್ಟಿಸಿ ಆತನ್ನ ಸ್ಥಳಕ್ಕೆ ಕರೆಸ್ಬೇಕು ಅಂತ ಮನವಿ ಮಾಡಿ, ದಯವಿಟ್ಟು ಸಂಘಟನೆ ಇಷ್ಟಕ್ಕೆ ಇದಾಗಬಾರ್ದು. ಇವತ್ತು ಒಂದಿನ ಅಲ್ಲ, ಇದು ಆಗಿರ್ತಕ್ಕಂಥದ್ದು ಒಬ್ಬ ಇಲಾಖೆ ನೌಕರ ಯಾರೇ ಆಗಿರ್ಲಿ, ಒಬ್ಬ ಉನ್ನತ ಅಧಿಕಾರಿ ಇದ್ದಾಗ ಅವ್ರು ಪಿ ಒನ್ ಕಾರಲ್ಲಿ ಹೋಗ್ಬೇಕಾಗುತ್ತೆ. ಅರ್ಜೆಂಟು ಅರ್ಜೆಂಟ್ ಅವ್ರು ಹೋಗ್ತಾರೆ, ಈಗ ಸಬ್ ಇನ್ಸ್ಪೆಕ್ಟರ್ ಮಾಡೋ ಹೋಗ್ತಾ ಇರ್ತಾರೆ, ಪೊಲೀಸ್ನವ್ರು ಕಾರಲ್ಲಿ ಹೋಗ್ಬೇಕಾಗ್ತದೆ, ತಪ್ಪು ಅನ್ನೋಕ್ಕಾಗುತ್ತಾ? ಡಿ ಸಿ ಅವ್ರು ಹೋಗ್ತಾ ಇರ್ತಾರೆ, ಡಿ ಸಿ ಗುಮಾಸ್ತ ಕೂತ್ಕೋಬೇಕು, ತಪ್ಪು ಅನ್ನೋಕ್ಕಾಗುತ್ತಾ? ಅವ್ರು ಬಂದ್ರೆ ನೀವು ಹೆಣ ಹೊರಕ್ಕೆ ಬಂದಿರ್ತಾರೆ ಅವರು, ಇವ್ನು ಎ ಸಿ ಕಾರ ಕೂತ್ಕೊ ಬಂದ್ರೆ. ಅದರಿಂದ ದಯಮಾಡಿ ಅದನ್ನ ಶಿಕ್ಷೆ ಆಗ್ಬೇಕು, ಅವರನ್ನ ಅಮಾನತ್ ಮಾಡಿ ಅಂತ ಎಲ್ಲ ಸ್ನೇಹಿತರು ಹೇಳ್ತಾವ್ರೆ. ಅಮಾನತ್ ಅಲ್ಲ, ಅವನ್ ಬಂಧನ ಮಾಡಿ ಫಸ್ಟ್ ಅವನ್ ಜೈಲಿಗೆ ಕಳಿಸಿ ಅಟ್ರಾಸಿಟಿ ಕೇಸಲ್ಲಿ ಒಳಗಾಕ್ಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಅವನಿಗೆ ಅವಮಾನ ಮಾಡ್ತಾರೆ ಬೀದಿಲಿ ಅಂತ ಅಂದ್ರೆ ಯಾವುದೇ ವ್ಯಕ್ತಿ ಆಗಿರ್ಲಿ ಎಲ್ಲರೂ ಕೂಡ ಖಂಡಿಸ್ತಕ್ಕಂಥ, ಹೋರಾಟ ಮಾಡ್ತಕ್ಕಂಥ, ಚಳುವಳಿ ಮಾಡ್ತಕ್ಕಂಥ ಶಕ್ತಿ ಪ್ರತಿಯೊಬ್ಬರಿಗೂ ಕೂಡ ಇದೆ. ಅದರಲ್ಲಿ ವಿಶೇಷವಾಗಿ ಒಬ್ಬ ಪರಿಶಿಷ್ಟ ಜಾತಿಯ ಬುದ್ಧಿವಂತ, ವಿದ್ಯೆವಂತ, ಅವರು ವಿಲೇಜ್ ಅಕೌಂಟೆಂಟ್ ಹುದ್ದೆಯಿಂದಲೂ ಕೂಡ ವಿಲೇಜ್ ಅಕೌಂಟೆಂಟ್ ಹುದ್ದೆಯನ್ನು ಕೂಡ ಗೌರವಯುತವಾಗಿ ಎಲ್ಲ ಜನವರ್ಗದವರ ಪ್ರೀತಿಗೆ ಪಾತ್ರರಾಗಿ ನಿಭಾಯಿಸಿ, ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿ ಕೂಡ ಅವರು ಕಾರ್ಯನಿರ್ವಹಿಸಿ, ಡೆಪ್ಟಿ ತಹಶೀಲ್ದಾರ್ ಆಗಿ ಕೂಡ ಕಾರ್ಯನಿರ್ವಹಿಸಿ ಜನಮನ್ನಣೆಗೆ ಪಾತ್ರರಾಗಿ ರಾಮನಾಪುರದಿಂದ ಅರಕಲಗೂಡಿಗೆ ವರ್ಗಾವಣೆ ಆಗಂತ ಸಂದರ್ಭದಲ್ಲಿ ಇಡೀ ರಾಮನಾಪುರದ ಹೋಬಳಿಯ ಜನತೆ, ಎಲ್ಲ ಜಾತಿ ಜನಾಂಗದ ವರ್ಗದವರು ಸ್ವಾಮಿ ಸಾಹೇಬರು ನಮ್ಮ ತಾ ಹೋಬಳಿಯಲ್ಲೇ ಸೇವೆ ಮಾಡಬೇಕು ಇನ್ನು ಹೆಚ್ಚಿನದಾಗಿ ಅಂತ ಹೇಳಿ ಎಲ್ಲರೂ ಕೂಡ ಬಾರಿ ಬಾರಿ ಬೇಡಿಕೆತ್ತಾರೆ. ಆದ್ರೂ ಅವ್ರಿಗೆ ಪ್ರಮೋಷನ್ ಆದ ಕಾರಣ ಅವರು ಅರಕಲಗೂಡು ತಾಲೂಕು ಕಚೇರಿಗೆ ಬಂದು ಗ್ರೇಡ್ ಟು ತಹಶೀಲ್ದಾರ್ ಆಗಿ ಬರ್ತಾರೆ. ಈಗ ಹೆಚ್ಚಿನ ಜನಸಂಖ್ಯೆ ಸೇರ್ತದೆ. ಮಳೆಯಿಂದಾಗಿ ಬೆಳೆಯಿಂದ ಸ್ಟಾರ್ಟ್ ಆದ್ರಿಂದ ಇನ್ನೂ ನೂರಾರು ಜನ ಬರಲಲ್ಲಿ ಇದ್ದಾರೆ, ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸ್ವಾಮಿ ಸರ್ ಅವರು ಗ್ರೇಡ್ ಟು ತಹಶೀಲ್ದಾರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ ಪ್ರಾಮಾಣಿಕರು.
ತಹಶೀಲ್ದಾರರು ಕೂಡ ಇಲ್ಲಿ ಇಲಾಖೆ ಒಳಗಡೆ ಯಾವುದೇ ರೀತಿಯ ಕೊಂದು ಕೊರತೆಗಳಿಲ್ಲ, ಯಾವುದೇ ಒಂದು ಭಿನ್ನಾಭಿಪ್ರಾಯಗಳಿಲ್ಲ, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದಿನನಿತ್ಯ ನಾವು ಕೂಡ ನೋಡ್ತಾ ಇದ್ದೀವಿ, ನಾವೆಲ್ಲರೂ ಕೂಡ ಸಹಕರಿಸ್ತಾ ಇದ್ದೀವಿ. ನಾವು ದೇಶಕ್ಕೆ ಶಾಂತಿ ಪ್ರಿಯರು, ನಾವು ಶಾಂತಿ ಕದಡಕ ಕದಡ್ತಕ್ಕಂಥ ಕೆಲಸ ಎಲ್ಲೂ ಮಾಡೋರಲ್ಲ. ಯಾವುದೇ ಇಲಾಖೆ, ಯಾವುದೇ ಅಧಿಕಾರಿಗಳು, ಉದಾಹರಣೆಗೆ ಇವತ್ತು ಪೊಲೀಸಿನವರು, ಮಾನ್ಯ ಅಧಿಕಾರಿಗಳು ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ನೆರೆದಿದ್ದೀರಿ. ನಿಮಗೆಲ್ಲರೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕೆಂದ್ರೆ ನೀವು ನೋಡಿದ್ದೀರಿ, ಪೊಲೀಸ್ ಇಲಾಖೆಯಲ್ಲಿ ನಾವು ಬಂದು ನಿಮ್ಮನ್ನು ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಹೆಚ್ಚಿನ ರೀತಿಯಲ್ಲಿ ಒತ್ತಡ ತರದೆ ನಾವು ಏನು ಸಮಸ್ಯೆ ಆಗಿದೆ ಅದನ್ನ ಬಗೆಹರಿಸ್ಕೊಂಡು ಶಾಂತಿಯುತವಾದಂಥ ಒಂದು ನ್ಯಾಯಯುತವಾದಂಥ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸನ ನಾವೆಲ್ಲರೂ ಕೂಡ ಮಾಡ್ಕೊಂಡ್ ಬರ್ತೇವೆ. ಯಾವುದೇ ಒಂದು ಉಡಾಫಿ ಮಾಡ್ತಕ್ಕಂಥ ಜಾತಿಯವರಲ್ಲ, ಯಾವುದೇ ಒಂದು ದಬ್ಬಾಳಿಕೆ ಮಾಡ್ತಕ್ಕಂಥ ಜಾತಿಯವರಲ್ಲ ನಾವು. ಅವ್ರು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಎ ಸಿ ಅವರು ಅವರು ಕೆ ಎಸ್ ಮಾಡಿದವರು, ಇ ಎಸ್ ಮಾಡೋರು, ಅವ್ರು ಮತ್ತೊಂದು ಮಾಡೋರು, ಯಾರೋ ಹೇಳ್ತಾ ಇದ್ರು ಎಂತಂದ ಮಾಡಿ ಬಂದವ್ರೆ ದೇಶಕ್ಕೆ ಎಂತದದು ಎಂತ ಸೇವೆ, ಅದ್ರಡಿನಲ್ಲಿ ನೀವು ಸೇವೆ ಮಾಡೋದಕ್ಕೆ ನಾಲಾಯಕ್ಕಿದ್ದೀರಿ ನೀವು. ಅದರಿಂದ ಎಲ್ಲರೂ ಬಂದು ಡಿಸ್ಮಿಸ್ ಮಾಡೋಕ್ಕಿಂತ ನೀವೇ ರಾಜೀನಾಮೆ ಕೊಟ್ಬಿಟ್ಟು ಹೋಗ್ಬಿಡಿ, ಅದು ಬಹಳ ಅತ್ಯಂತ ಗೌರವನಾರು ಉಳ್ಕತ್ತದೆ. ಈ ತರ ಈ ರೀತಿನಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಮೊದಲನೇದಾಗಿ ಏನಪ್ಪಾ ಅಂದ್ರೆ, ಯಾವ ಕಡೆ ನೋಡ್ರ ಪಾಪ ಪೊಲೀಸ್ ಅಧಿಕಾರಿಗಳಿಗೆ, ಪೊಲೀಸ್ ಸಿಬ್ಬಂದಿ ಅವರಿಗೆ ತುಂಬಾ ಆ ಕಷ್ಟದ ಕೆಲಸ. ಯಾವ ಒಂದು ಈ ತರ ಸಂದರ್ಭಕ್ಕೆ ಯಾವ್ದೋ ಒಬ್ಬ ಕುಜದ್ಯ ತರದಿಂದ ಒಬ್ಬ ಒಂದು ಜ್ಞಾನ ಹೀನತೆಯನ್ನ ಇರ್ತಿರ್ತಕ್ಕಂಥ ಒಬ್ಬ ಅಧಿಕಾರಿ ನಡ್ಕೊಂಡಿರ್ತಕ್ಕಂಥ ಒಂದು ಹೀನೈಕೆ ಇವತ್ತು ಎಲ್ಲರೂ ಕೂಡ ಪಾಪ ಬಂದು ಶ್ರಮ ಪಟ್ಟು ನಿಂತ್ಕೋಬೇಕಾಗಿದೆ. ಏನ್ ಪಾಪ ನೀವು ಅಷ್ಟೊಂದು ರಿಸ್ಕ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ನಾವೇನನ್ನು ಕೂಡ ಶಾಂತಿ ಕದಡಲ್ಲ. ನಾವು ನಾವು ಶಾಂತಿ ಪ್ರಿಯರು, ದೇಶ ಪ್ರಿಯರು, ನಾವು ಸಂವಿಧಾನಕ್ಕೆ ಗೌರವ ಕೊಡೋರು ಮೊದಲನರು ನಾವು. ಅದರಿಂದ ಆತನನ್ನ ಕರೆದು ಇಲ್ಲಿ ಡಿ ಸಿ ಸಮ್ಮುಖದಲ್ಲಿ ಆತನ ಡಿಸ್ಮಿಸ್ ಮಾಡ್ತಾರ, ಸಸ್ಪೆಂಡ್ ಮಾಡ್ತಾರ ಮೊದಲು ಆ ಕೆಲಸ. ಆದ್ರೆ ನಾವಿನ್ನೂ ಎಲ್ಲ ನಾಯಕರುಗಳು ಮಾತನಾಡ್ತಾ ಇರ್ತೀವಿ ವಿಚಾರವಾಗಿ. ಹಾಗಾಗಿ ನೀವು ಆದಷ್ಟು ಬೇಗ ಅವರನ್ನ ಕರೆಸಿ ಎಲ್ಲರಿಗೂ ಕೂಡ ನೆಮ್ಮದಿ ಆಗ್ಬೇಕು ಅಂತ ಅಂದ್ರೆ, ಅವರೆಲ್ಲ ಶಾಂತಿಯುತವಾಗಿ ಮನೆಗೆ ಹೋಗ್ಬೇಕು ಅಂದ್ರೆ, ಇವತ್ತು ಊಟ ಇಲ್ಲದೆ ಇರೋ ಚಿಂತಿಲ್ಲ, ನಾವು ದಿನ ಊಟ ಮಾಡ್ತೀವಿ ಹೊಟ್ಟೆತುಂಬ ನಾವು. ಆದ್ರೆ ಇವತ್ತು ಮಾತ್ರ ಹಚ್ಕೊಂಡಿದ್ರು ಚಿಂತಿಲ್ಲ. ನಾವ್ ಯಾವ್ದೇ ಕಾರಣಕ್ಕೂ ಆತನ ಡಿಸ್ಮಿಸ್ ಮಾಡ್ತಾರ, ಸಸ್ಪೆಂಡ್ ಮಾಡ್ತಾರ, ಕ್ರಮ ಮತ್ತೆ ಪೊಲೀಸ್ನವ್ರು ಎಫ್ ಐ ಆರ್ ಮಾಡಿ ಆತನ್ನ ಅರೆಸ್ಟ್ ಮಾಡೋ ತನಕ ನಾವು ಈ ಹೋರಾಟವನ್ನ ನಿಲ್ಸೋದಿಲ್ಲ. ಮಾನ್ಯ ಮೆಸೇಜ್ ಮಾಡ್ಬೇಕು ತಾಲೂಕು ಕಚೇರಿ ಅಧಿಕಾರಿಗಳು, ದಯಮಾಡಿ ತಹಸೀಲ್ದಾರ್ ಅವರು ಪ್ರತಿಭಟನೆ ಯಾವ್ದೇ ಕಾರಣಕ್ಕೂ ನಿಲ್ಸಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರಿಂದ ತಾವು ದಯಮಾಡಿ ನೀವು ಜಿಲ್ಲಾಧಿಕಾರಿಗಳು ಆಗಮಿಸ್ಬೇಕು ಅಂತ ಹೇಳಿ ನೀವು ಕೇಳ್ಕೋಬೇಕು. ನಾವು ಓನ್ಲಿ ದಲಿತರಿಗೆ ಅನ್ಯಾಯ ಆದಾಗ ಮಾತ್ರ ನಾವು ಚಳವಳಿ ಮಾಡಿಲ್ಲ. ಯಾವುದೋ ಒಬ್ಬ ಜನ ಸಾರ್ವಜನಿಕವಾಗಿ ಶಾಂತಿಯುತವಾದಂಥ ಪ್ರೀತಿ ವಿಶ್ವಾಸ ಪಾತ್ರರಾಗಿ ಸೇವೆ ಮಾಡತಕ್ಕಂಥ ಅಧಿಕಾರಿಗಳಿಗೆ ಯಾರಿಗೆ ಅನ್ಯಾಯ ಆದ್ರೂ ಕೂಡ ನಾವು ಚಳುವಳಿ ಮಾಡ್ತಕ್ಕಂಥ ಮಾಡೇ ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಯಾರು ಮರೆಯಬಾರ್ದು. ನಾವು ಯಾವ್ದೇ ಕಾರಣಕ್ಕೂ ಒಂದು ಜಾತಿಗೆ ಸೀಮಿತವಾದಾರ ಅಲ್ವೇ ಅಲ್ಲ. ನಾವು ನಾವು ಜಾತಿಗೆ ಯಾಕೆ ಸೀಮಿತವಾಗೋಣ? ನಮ್ಮನ್ನ ಯಾಕೆ ನೀವು ನೀವು ಪರಿಶಿಷ್ಟರು ಅಂತ ಅಂತೀರಿ? ನಾವು ದೇಶ ಪ್ರೇಮ, ನಾವು ದೇಶಕ್ಕೆ ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ಕೂಡ ನಾವೆಲ್ಲ ಶಾಂತಿಯುತ ಹೋಗ್ತಾ ಇರ್ಬೇಕಾದ್ರೆ ನೀವ್ಯಾಕೆ ನಮ್ಮನ್ನು ದಲಿತರು ಅಂತ ಕಾಣ್ತೀವಿ ಕಾಣ್ತೀರಿ ನೀವು? ಕಾಣ್ಬೇಡಿ ನಮ್ಮನ್ನ. ಚುಚ್ಚು ಬಿಡ್ತೀನಿ ಅಂತ ಏನೋ ಕೇಳ್ತಾರೆ ಅಂತ ಅಂತ ಹೇಳ್ತಾರೆ ಸ್ನೇಹಿತರು. ಆದ್ರೆ ಅದು ಜನ ನಿಮ್ಮನ್ ಚುಚ್ಚೋದೋ, ಕಾನೂನು ನಿಮ್ಮನ್ ಚುಚ್ಚೋದೋ, ಇಲ್ಲ ನೀವು ಈ ತರ ವರ್ತಿಸ್ತೀರಿ ಅಂದ್ರೆ ನೀವು ರೌಡಿ ಅಧಿಕಾರಿನ, ನೀವು ಗುಂಡಾ ಅಧಿಕಾರಿನ, ನೀವು ಗುಂಡಾ ರಾಜ್ಯ ಅಂತ ಕಂಡಿದ್ದಾರ. ಶಾಂತಿ ಪ್ರಿಯವಾದಂತ ರಾಜ್ಯ ಇದು, ಇದಕ್ಕೆಲ್ಲ ಆಸ್ಪದ ಇಲ್ಲ. ಅಲ್ಲಿ ನಿಮ್ಗೇನಾದ್ರು ಮನುಷ್ಯತ್ವ ಅನ್ನೋದಿದ್ರೆ ನೀವು ತಕ್ಷಣದಲ್ಲ ರಾಜೀನಾಮೆ ಕೊಟ್ಟು ನೀವು ಮನೆಗೆ ಹೋಗ್ಬೇಕು. ಇಲ್ಲ ಅಂತಂದ್ರೆ ಹೋರಾಟ ನಿಲ್ಲೋದಿಲ್ಲ, ನಾವು ನಿಮ್ಮನ್ನ ಸೇವೆ ಮಾಡೋದಕ್ಕೂ ಕೂಡ ಬಿಡೋದಿಲ್ಲ. ಇದು ನಿರಂತರವಾದಂಥ ಹೋರಾಟ, ನಾವು ಬಿಡೋದಿಲ್ಲ. ಹಾಗಾಗಿ ಇನ್ನೂ ಮಾತನಾಡ್ತಕ್ಕಂಥ ನಾಯಕರಿದ್ದಾರೆ, ಎಲ್ಲ ನಮ್ಮ ಚಳುವಳಿಯ ಸ್ನೇಹಿತರುಗಳು ಇದ್ದೀವಿ. ಎಲ್ಲರೂ ಕೂಡ ದಯಮಾಡಿ ಎಲ್ಲರೂ ಕೂಡ ಒಂದು ಅರ್ಥ ಮಾಡ್ಕೊಳ್ಳಿ, ಇದ್ರ ಹಿಂದೆ ಯಾವ ಕೈವಾಡ ಇದೆ ಅಂತಕ್ಕಂಥದ್ದನ್ನು ಕೂಡ ತನಿಖೆ ಮಾಡಬೇಕು, ಎಫ್ I R ಮಾಡಿ. ಯಾಕೆ ಆ ಅಧಿಕಾರಿ ಇತ್ತೀಚೆಗೆ ಬಂದು ಅಧಿಕಾರಿ ಏಕೆ ಏಕೆ ಸ್ವಾಮಣ್ಣವ್ರ ಮೇಲೆ ಅವ್ರೇನು ಭ್ರಷ್ಟ, ಅವ್ರೇನು ಸುಳ್ಳುಗಾರರ, ಇಲ್ಲ ಜನರು ಮೋಸ ಮಾಡವ್ರ, ಹೆಂಡ ಕೊಡೋದು ಬೀಡಿಸಿ ಅಂತವ್ರ ಎಲ್ಲಾದ್ರೂ ಹೋಗಿ ನ್ಯಾಯ ಕಾಪಿನ ಕುಡಿಯಲ್ಲ ಮನುಷ್ಯ, ಒಂದು ಮಾಂಸಾಹಾರಿ ಮಾಡಕ್ಕಲ್ಲ, ಸಸ್ಯಾಹಾರಿ ಪ್ಯೂರು, ಒಂದು ಮದ್ಯ ಸ್ಮೋಕ್ನು ಮಾಡಲ್ಲ ಮನುಷ್ಯ, ಮದ್ಯಪಾನನೂ ಮಾಡಲ್ಲ. ಅಂತ ಒಬ್ಬ ಸರಳ ಸಜ್ಜನಿಗೆ ಹೆಸರಾಗಿರ್ತಕ್ಕಂಥ ಒಬ್ಬ ಸ್ವಾಮಣ್ಣನ ಮೇಲೆ ನೀವು ಈ ತರ ದರ್ಪ ತೋರಿದ್ರಿ ಅಂದ್ರೆ ಇನ್ನು ಉಳಿದಂತ ಯಾವ ಅಧಿಕಾರಿ ಮೇಲೆ ನೀವು ಇನ್ನೇನು ಸಾಮಾನ್ಯ ಜನರ ಮೇಲೆ ಇನ್ನೂ ಹಲವಾರು ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಎಲ್ಲನ ಪೊಲೀಸ್ ಇಲಾಖೆ ಇರ್ಬೋದು, ಇಲ್ಲಿರ್ತಕ್ಕಂಥ ತಾಲೂಕು ಕಚೇರಿಯ ಎಲ್ಲ ಸಿಬ್ಬಂದಿಯವ್ರದ್ದು ಇರ್ಬೋದು, ಇತರೆ ಯಾವುದೇ ಇಲಾಖೆ ಸಿಬ್ಬಂದಿಯವರನ್ನ ನೀವು ಬಿಡ್ತಾರೆ. ನೀವು ರಾಕ್ಷಸರು ರಾಕ್ಷಸರು ಕೊಲ್ತಾರ, ನೀವು ರಾಕ್ಷಸರನ್ನ ಸಂಹಾರ ಮಾಡ್ತಕ್ಕಂಥ ಸಂದರ್ಭ ದೂರ ಎಲ್ಲ ಬಂದಿದೆ. ಹಾಗಾಗಿ ಎಲ್ಲರೂ ಕೂಡ ಹೋರಾಟಗಾರರು ಮಾತನಾಡೋರಿದ್ದಾರೆ, ಸಾರ್ವಜನಿಕರು ಎಲ್ಲರೂ ಕೂಡ ಆಗಮಿಸಿದ್ರಿ, ಮಹಿಳೆಯರು ಆಗಮಿಸಿದ್ರಿ. ನಮ್ಮೆಲ್ಲ ಚಳುವಳಿ ಹೋರಾಟಗಾರರಿಗೆ ಇವತ್ತು ಮುಂದೊಂದು ದಿನ ತಿಳ್ಕೊಂಡ್ರೆ ದಯಮಾಡಿ ಮಾನ್ಯರೇ ಎಲ್ಲರೂ ಕೂಡ ಒಗ್ಗೂಡಿ ನಾವೆಲ್ಲ ಒಂದೇ ಅಂತಕ್ಕಂಥ ಮನಸ್ಥಿತಿನ ಅರ್ಥಕೊಂಡು ನಮ್ಮೊಡನೆ ಹತ್ತು ಜನ ಕರ್ಕೊಬರ್ಬೇಕಂತ ಸಂದರ್ಭ ಬಂದಾಗ ಅವನ್ಗಾರ ನನಗೇನು ನನಗೆ.
ಈಗ ಪೊಲೀಸ್ ಸ್ಟೇಷನ್ಗೂ ಕೂಡ ದೂರನ್ನ ಕೊಟ್ಟಿರ್ತೀವಿ ಸಂಘಟನೆ ವತಿಯಿಂದ. ಅದು ಎಫ್ I R ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಇನ್ನೂ ನೋಡಿ ನೋಡಬೇಕು. ಹಾಗೆ ಈ ಪೊಲೀಸ್ ಇಲಾಖೆಯವರು ಕೂಡ ತಾವು ನಮ್ಮನ್ನ ನೋವನ್ನ ಪರಿಗಣಿಸಿ ಎಫ್ I R ಮಾಡಬೇಕು ಎಂಬತಕ್ಕಂಥ ಒತ್ತಾಯವನ್ನು ಕೂಡ ಈ ಸಭೆಯ ಮೂಲಕ ಒತ್ತಾಯವನ್ನು ಮಾಡ್ತೀವಿ. ನಾವು ಇವತ್ತು ಮಾತಾಡ್ತಕ್ಕಂಥದ್ದಿಷ್ಟೇ, ಎ ಸಿ ಸ್ವಾಮಿ ಸರ್ ಅವರಿಗೆ ಆಗಿರ್ತಕ್ಕಂಥ ಅನ್ಯಾಯ ಜನಾಂಗದ ಒಂದಾದ್ರೆ ಇಡೀ ಒಂದು ಈ ತಾಲೂಕಿನ ಅಧಿಕಾರಿಗೆ, ಯಾವ ಒಂದು ಇಲಾಖೆ ಅಧಿಕಾರಿ ಆಗಿರ್ಬೋದು, ಎಲ್ಲಾ ಅಧಿಕ ಎಲ್ಲಾ ಇಲಾಖೆಯ ಅಧಿಕಾರಿಗಳಿಗೂ ಕೂಡ ಇದು ಆಗಿರ್ತಕ್ಕಂಥದ್ದು ಅನ್ನೋದನ್ನ ಎಲ್ಲ ಅಧಿಕಾರಿ ವೃಂದದವರು ಪರಿಗಣಿಸಬೇಕು ಅಂತಕ್ಕಂಥದ್ದನ್ನ ಈ ಮೂಲಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಂದು ಅಧಿಕಾರಿ ಆಗ್ಬೋದು, ಈಗ ಪೊಲೀಸ್ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಅಥವಾ ಕೃಷಿ ಇಲಾಖೆ ಇರ್ಬೋದು, ಅಥವಾ ಜಲನಯನ ಇಲಾಖೆ ಇರ್ಬೋದು, ಮತ್ತೆ ತಾಲೂಕ್ ಪಂಚಾಯತಿ ಇರ್ಬೋದು, ಪಿ ಡಬ್ಲ್ಯೂ ಡಿ ಇರ್ಬೋದು, ನೀರಾವರಿ ಇಲಾಖೆ ಇರ್ಬೋದು, ಈ ಎಲ್ಲ ಸಮಯದಲ್ಲೂ ಕೂಡ ಅಧಿಕಾರಿಗಳೇ ಆ ಒಂದು ಕಾರ್ ಮುಂಭಾಗವಾಗಬಹುದು ಅಥವಾ ಜೀಪ್ ಮುಂಭಾಗ ಆಗ್ಬಹುದು ಕೂರ್ಲಿಕ್ಕೆ ಹೋಗಲ್ಲ, ಎಲ್ಲ ಅಧಿಕಾರಿಗಳು ಕೂಡ ಕುಂತೋಗಿರ್ತಾರೆ. ಅದೇ ರೀತಿ ಒಬ್ಬ ಖಾಸಗಿ ವ್ಯಕ್ತಿಯನ್ನ ತಮ್ಮ ಸ್ವಂತ ಕಾರ್ಯದರ್ಶಿಯನ್ನಾಗಿ ಉಪಯೋಗಿಸಿಕೊಂಡು ಎಲ್ಲಾ ಭಾಗಕ್ಕೂ ಕೂಡ ಇದು ಎ ಸಿ ಅವರ ಜೀಪ್ನಲ್ಲಿ ಕೂರಿಸ್ಕೊಂಡು ಹೋಗಕ್ಕೆ ಆಗುತ್ತೆ. ಆದ್ರೆ ಒಬ್ಬ ಅಧಿಕಾರಿ ಅಧಿಕಾರಿಯ ಸ್ಥಳದಲ್ಲಿ ಕುಂತಿರ್ತಕ್ಕಂಥದ್ದನ್ನ ಸಹಿಸಕ್ಕಾಗದಂತ ಅವರ ಸ್ವಾಮಿ ಸ್ವಾಮಿ ಸರ್ ಅವರ ಏಳಿಗೆಯನ್ನ ಸಹಿಸಕ್ಕಾಗದೆ ಈ ತಾಲೂಕಿನಲ್ಲಿ ಉತ್ತಮವಾದಂತ ಕೆಲಸವನ್ನ ನಿರ್ವಹಿಸ್ತಿದ್ದಾರೆ. ಇವರನ್ನ ಇದೇ ರೀತಿ ನಾವು ಬಿಟ್ರೆ ನಮಗೆ ಎಲ್ಲಿ ಕೆಟ್ಟ ಹೆಸರು ಬರುತ್ತೋ, ನಾವು ಮಾಡ್ತಕ್ಕಂಥ ಅಹಿತಕರ ಘಟನೆಗಳು ಎಲ್ಲಿ ಹೊರಬೀಳ್ತವೋ ಎಂಬತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಸ್ವಾಮಿ ಅವರಿಗೆ ಈ ಒಂದು ಅವಮಾನವನ್ನ ಮಾಡಿದರೆ ಎಂಬತಕ್ಕಂಥದ್ದನ್ನ ಎಲ್ಲರೂ ಕೂಡ ನಾವು ಪರಿಗಣಿಸಬೇಕಾಗುತ್ತೆ. ಹಾಗೆ ಇಷ್ಟನ್ನು ಮಾತನ್ನು ಹೇಳ್ತಾ ಒಂದು ಕಿವಿ ಮಾತನ್ನು ಹೇಳ್ತಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಯಾರು ಅನ್ಯತಾ ಭಾವಿಸಬಾರ್ದು. ಇವತ್ತು ನಾವು ಏನು ಸಕಲೇಶ್ಪುರ ವಿಭಾಗ ವಿಭಾಗಾಧಿಕಾರಿಗಳ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಿದೀವಿ, ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ತಾವೆಲ್ಲರೂ ಕೂಡ ಮಾತಾಡಬೇಕು ಅಂತ ಅಂತ ಮಾತನ್ನ ಕೇಳ್ಕೊಳ್ತೀನಿ. ಒಳಗೆ ಇದ್ರೆ ಸರಿ, ಇಲ್ಲಾಂದ್ರೆ ಕಾನೂನು ರೀತಿ ಕ್ರಮ ಕೈಗೊಳ್ಬೇಕಾಗುತ್ತೆ ಅಂತ ಒಂದು ಸಾರ್ವಜನಿಕವಾಗಿ ಉಡಾಫೆ ಮಾತನ್ನಾಡಿರ್ತಕ್ಕಂಥ ವಿಷಯವನ್ನ ಪರಿಗಣಿಸಿ ಒಬ್ಬ ಅಧಿಕಾರಿಗೆನೆ ಅಧಿಕಾರಿ ಈ ತರ ದರ್ಪವನ್ನ ತೋರ್ಬೇಕಾದ್ರೆ ನಮ್ಮ ಬಡ ಸಮುದಾಯದವರನ್ನ ಯಾವ ರೀತಿ ಕಾಣಬಹುದು ಎಂಬತಕ್ಕಂಥ ಉದ್ದೇಶದಿಂದ ಈ ಒಬ್ಬ ದಲಿತ ಅಧಿಕಾರಿ ಎಂಬತಕ್ಕಂಥ ಕೀಳು ಮನೋಭಾವನೆಯನ್ನ ಈ ಎಚ್ ಡಿ ರಾಜೇಶ್ ರವರು ಇಟ್ಟುಕೊಂಡು ಅವರಿಗೆ ಸಾರ್ವಜನಿಕವಾಗಿ ಅವಮಾನ ಮಾಡಿರೋದ್ರಿಂದ ಅವರನ್ನ ಸೇವೆಯಿಂದ ಅಮಾನತು ಮಾಡಬೇಕು ಎಂಬತಕ್ಕಂಥದ್ದೇ ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಸರ್ಕಾರಕ್ಕೆ ನಾವು ಹೆಚ್ಚಾಗಿ ಒತ್ತಡ ಒತ್ತಾಯ ಮಾಡ್ತಕ್ಕಂಥದ್ದು ಇಷ್ಟೇ, ಇಂಥ ನೀಚ ಮನಸ್ಸಿರ್ತಕ್ಕಂಥ ಅಧಿಕಾರಿಗಳನ್ನ ಅಮಾನತ್ ಮಾಡಬೇಕು.
ಆದಾಗ ಮಾತ್ರ ಸಾರ್ವಜನಿಕರು ಬದುಕಲಿಕ್ಕೆ ಸಾಧ್ಯ ಎಂಬತಕ್ಕಂಥ ಮಾತನ್ನ ಸರ್ಕಾರಕ್ಕೆ ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೀನಿ. ಒಳಗೆ ಇದ್ರೆ ಸರಿ, ಇಲ್ಲಾಂದ್ರೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಒಂದು ಸಾರ್ವಜನಿಕವಾಗಿ ಉಡಾಫೆ ಮಾತನ್ನಾಡಿರ್ತಕ್ಕಂಥ ವಿಷಯವನ್ನ ಪರಿಗಣಿಸಿ ಒಬ್ಬ ಅಧಿಕಾರಿಗೆನೆ ಅಧಿಕಾರಿ ಈ ತರ ದರ್ಪವನ್ನು ತೋರ್ಬೇಕಾದ್ರೆ ನಮ್ಮ ಬಡ ಸಮುದಾಯದವರನ್ನ ಯಾವ ರೀತಿ ಕಾಣಬಹುದು ಎಂಬತಕ್ಕಂಥ ಉದ್ದೇಶದಿಂದ ಈ ಒಬ್ಬ ದಲಿತ ಅಧಿಕಾರಿ ಎಂಬತಕ್ಕಂಥ ಕೀಳು ಮನೋಭಾವನೆಯನ್ನ ಈ ಎಚ್ ಡಿ ರಾಜೇಶ್ ರವರು ಇಟ್ಟುಕೊಂಡು ಅವರಿಗೆ ಸಾರ್ವಜನಿಕವಾಗಿ ಅವಮಾನ ಮಾಡಿರೋದ್ರಿಂದ ಅವರನ್ನ ಸೇವೆಯಿಂದ ಅಮಾನತು ಮಾಡಬೇಕು ಎಂಬತಕ್ಕಂಥದ್ದೇ ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಸರ್ಕಾರಕ್ಕೆ ನಾವು ಹೆಚ್ಚಾಗಿ ಒತ್ತಡ ಒತ್ತಾಯ ಮಾಡ್ತಕ್ಕಂಥದ್ದು ಇಷ್ಟೇ, ಇಂಥ ನೀಚ ಮನಸ್ಸಿರ್ತಕ್ಕಂಥ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು. ಆದಾಗ ಮಾತ್ರ ಸಾರ್ವಜನಿಕರು ಬದುಕಲಿಕ್ಕೆ ಸಾಧ್ಯ ಎಂಬತಕ್ಕಂಥ ಮಾತನ್ನ ಸರ್ಕಾರಕ್ಕೆ ಒತ್ತಾಯ ಮಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಹಾಸನ ಜಿಲ್ಲಾ ಜಿಲ್ಲಾಧಿಕಾರಿಗಳು ಕೂಡ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಿ ಸಕಲೇಶಪುರ ವಿಭಾಗ ವಿಭಾಗಾಧಿಕಾರಿಗಳಾದಂಥ ಎಚ್ ಡಿ ರಾಜೇಶ್ ಅವರ ಮೇಲೆ ಹೆಚ್ಚಿನ ಸೂಕ್ತವಾದಂಥ ಕ್ರಮ ಕೈಗೊಂಡು ಅವರನ್ನ ಅಮಾನತು ಮಾಡಲಿಕ್ಕೆ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಬೇಕು ಅಂತ ಈ ಒಂದು ಸಭೆಯ ಮೂಲಕ ಒತ್ತಾಯವನ್ನ ಮಾಡ್ತೀನಿ.
ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿಯ ವತಿಯಿಂದ ಸಕಲೇಶಪುರ ಎಸಿ ರಾಜೇಶ್ ಜಾತಿ ಉದ್ದೇಶದಿಂದ ಗ್ರೇಡ್ ಟು ತಹಶೀಲ್ದಾರ್ ಸ್ವಾಮಿ ಅವರನ್ನ ಸಾರ್ವಜನಿಕವಾಗಿ ಅವಮಾನಿಸಿದ್ದು, ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಅರಕಲಗೂಡು ತಹಶೀಲ್ದಾರ್ ಅವರ ಮುಖಾಂತರ ಮನವಿಯನ್ನ ಸಲ್ಲಿಸಿದರು.
ಬಂದಿದೆ, ಪೇಪರ್ ಇದೆ, ಎಲ್ಲರ ಕಿವಿ ಮಾತಾಗಿದೆ, ಇಡೀ ತಾಲೂಕಿಗೆ ಅದು ಹಂಚೋಗಿದೆ ಮೇಡಮ್, ಅರ್ಧ ಹಂಚೋಗಿದೆ. ಈಗ ನಮಗೆ ಬೇಕಾಗಿರೋದು ಏನಂದ್ರೆ ಮೇಡಮ್, ಈಗ ಡಿ ಸಿ ಅವರಲ್ಲಿ ಬರ್ಬೇಕು ಮೇಡಮ್. ದಯಮಾಡಿ ಅದಕ್ಕೇನಂತ ಕ್ರಮ ತಗೊಳ್ತೀರಿ, ಅದನ್ನ ಕ್ರಮ ತಗೊಂಡು ಡಿ ಸಿ ಅವ್ರು ಕರ್ಸೋರ್ಗೆ ಮೇಡಮ್ ಈ ಜಾಗ ಬಿಟ್ಟು ನಾವು ಕದ್ಲಲ್ಲ ಮೇಡಮ್, ಅಷ್ಟೇ ಮೇಡಮ್ ಮಾತಾಡ್ತೀವಿ, ಇನ್ನೇನು ಮಾತೇ ಇಲ್ಲ ಮೇಡಮ್. ದಯಮಾಡಿ ಇಲ್ಲಿ ಆಮೇಲೆ ಇಲ್ಲಿ ಏನೇ ಅನಾಹುತಗಳಾದ್ರೂ, ಏನೇ ಅನಾಹುತ ಆದ್ರೂ, ಏನೇ ಸಾವು ನೋವಾಗ್ಲಿ, ಏನೇ ಸಮಸ್ಯೆ ಆಗ್ಲಿ ಮೇಡಮ್, ಈಗ ನೀವು ರಾತ್ರಿ ಎಂಟು ಗಂಟೆ ಕರ್ಸಿರಾ, ರಾತ್ರಿ ಹನ್ನೆರಡು ಗಂಟೆ ಕರ್ಸಿರಾ, ನಾಳೆ ಬೆಳಿಗ್ಗೆ ಕರ್ಸಿರಾ, ಕರ್ಸಿ ಮೇಡಮ್. ಏನೇ ಅನಾಹುತ ಆದ್ರೂ ನೀವು ನಿಮ್ ಡಿಪಾರ್ಟ್ಮೆಂಟ್ ಕಾರಣ ಮೇಡಮ್. ಇದಕ್ಕೆ ತಗೊಳ್ಳಿ ಮೇಡಮ್.
ಮೇಡಮ್ ಅವಕಾಶ ಕೊಡ್ರಪ್ಪ.
ಸಂಜು ಇರಿ ಇರಿ ಒಂದ್ ನಿಮಿಷ.
ಅಲ್ಲ, ಈಗ ನೀವು ಮೆಮೊರಾಂಡಮ್ ಕೊಟ್ರೆ ಅದನ್ನ ಕಳಿಸ್ಬಿಟ್ಟು ಡಿ ಸಿ ಅವರು
ಬೇಡ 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 ಬೇಡ, ಡಿ ಸಿ ಅವರಿಗೆ ಕರ್ಸಿ ಕೇಳಿ, ಡಿ ಸಿ ಅವರಿಗೆ ಕರ್ಸಿ ಕೇಳಿ ಇಲ್ಲಿಗೆ.
ಈಗ ಯಾಕೆ ಸರ್? ಶುಕ್ರವಾರ ಕೊಟ್ಟಿಲ್ವಾ ಮೇಡಮ್? ಶುಕ್ರವಾರ ಕೊಟ್ಟಿದ್ದೀವಲ್ಲ,
ಇಲ್ಲ ಇಲ್ಲ, ನಿಂಗ್ ನಿಂಗರಾಜಣ್ಣ
ಈಗ ಯಾಕೆ ಕೊಡ್ತಾರೆ?
ನಿಂಗರಾಜಣ್ಣ ಡಿ ಸಿ ಅವರಲ್ಲಿ ಬರಬೇಕು, ಅವ್ರನ್ನ ಕರ್ಸಿ ಕೇಳಿ, ಅವ್ರ ಮುಖಾಂತರವಾಗಿ ಹೇಳಿ.
ಕೊಡ್ತಾರೆ, ಕೊಟ್ಟಿಲ್ವಲ್ಲ ಅವರು ಅವ್ರು ಟೇಪ್ ಮಾಡ್ಕೊಳ್ತಾರೆ, ಅವರು ಟೇಪ್ ಮಾಡ್ಕೊಳ್ತಾರೆ.
ಇಲ್ಲಿ ನೋಡಿ ಅಣ್ಣ, ಇಲ್ಲಿ ಅಣ್ಣ ಯಾರು ನಮ್ಮ ನಮ್ಮ ನೋಡಿ ಮೇಡಮ್,
ಹಿಂದಕ್ಕೆ ಬರ.
ನೋಡಿ ಇಲ್ಲಿ ಮೇಡಮ್ ಅವರಿಗೆ ಮೆಮೊರಂಡಮ್ ಕೊಡ್ತಾ ಇದೀವಿ. ಡಿ ಸಿ ಅವ್ರು ಕರ್ಸೋವರ್ಗೆ ನಾವ್ ಈ ಜಾಗ ಬಿಡೋದಿಲ್ಲ ಮೇಡಮ್. ಡಿ ಸಿ ಅವ್ರು ಕರ್ಸೋವರೆಗೂ ನಾವ್ ಈ ಜಾಗ ಬಿಟ್ಟು ಕರ್ಸೋದಿಲ್ಲ.
ಓದ್ಬೇಕು.
ಓದ್ ಓದ್ಬೇಕು ಓದ್ಬೇಕು ಗೊತ್ತಾಗಬೇಕಲ್ಲ ಓದಿ ಓದಿ ಓದಿ. ಅಲ್ಲ ಓದಿ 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 ಗೊತ್ತಾಗಬೇಕಲ್ಲ.
ದಯಮಾಡಿ ಯಾರೂ ಸಮೇತ ಮಾತಾಡಬೇಡಿ, ತಾಳ್ಮೆಯಿಂದ ಇರಿ. ದಂಡಾಧಿಕಾರಿಗಳಿದ್ದಾರೆ, ಅವ್ರಿಗೆ ಮೆಮೊರಂ ಕೊಟ್ಟಾಗಿದೆ. ಡಿ ಸಿ ಅವರು ನಮಗೆ ಎಷ್ಟೊತ್ತಾದ್ರೂ ಇವತ್ತು ಬರಬೇಕು, ಇವತ್ತು ಇದಕ್ಕೆ ಒಂದು ಅಂತ್ಯವನ್ನು ಹಾಡಬೇಕು, ನಮಗೆ ನ್ಯಾಯ ಸಿಗ್ಬೇಕಷ್ಟೇ. ಯಾಕೆಂದ್ರೆ ದಿನನಿತ್ಯ ಇಲ್ಲಿ ಸೊಳ್ಳೆ ಹೊಡ್ಕೊಂಡು ಕೂತ್ಕೊಳ್ಳೋರು ಯಾರು? ಕೂತ್ಕೊತೀವಿ ಆಯ್ತು, ನಾಳೆ ದಿವಸ ವ್ಯತ್ಯಾಸ ಆದಾಗ ಇವ್ರ ತಲೆ ದಂಡನೂ ಆಗುತ್ತೆ, ನಮ್ಮ ಮೇಲೂ ಪ್ರಾಬ್ಲಮ್ ಆಗುತ್ತೆ, ಇನ್ನೊಬ್ರು ಹಂಗಾಗದ್ ಬೇಡಿ. ಇವತ್ತು ಎಷ್ಟು ಏಳು ಗಂಟೆ ಆಗ್ಲಿ ಬರ್ಲಿ ದಂಡಾಧಿಕಾರಿ ಡಿ ಸಿ ಅವರು, ಡಿ ಸಿ ಅವ್ರಿಗೆ ಮೇಡಮ್ ಅವ್ರು ಫೋನ್ ಮಾಡಿ ನೋಡೋಣ ಇಂಟಿಮೇಷನ್ ಏನ್ ಬರುತ್ತೋ. ಸುಮ್ಮನೆ ನಾವ್ ನಾವೇ ಮಾತಾಡ್ಕೊಂಡು ಯಾಕೆ ಸುಮ್ಮನೆ ಗೊಂದಲ ಕ್ರಿಯೇಟ್ ಮಾಡ್ಕೊಳ್ಳೋದು? ತಾಳ್ಮೆ ಇರಿ ಮೇಡಮ್, ದಯಮಾಡಿ.
ಮೊನ್ನೆ ನಡೆದ ಘಟನೆದವರು ವಿವರಣೆ ಮಾಡ್ತಾರೆ, ಕೊಡ್ರಪ್ಪ ದಯಮಾಡಿ. ಏನಂತ ಮಾತಾಡ್ತಾರೆ ಎಲ್ಲ.
ಯಾಕೆ ಕಳ್ಸಿಲ್ಲ ಕೇಳಿ, ಲೆಟ್ರೇ ಕಳ್ಸಿಲ್ಲ, ಲೆಟ್ರೇ ಕಳ್ಸಿಲ್ಲ ಕೇಳಿ.
ಇರಿ ಇರಿ ಕೊಟ್ಟಿದ್ದಾರೆ, ಮಾತಾಡ್ತಾರೆ ಅವರು, ಮಾತಾಡ್ಲಿ ಅವರು.
ಈಗಲ್ಲ, ಶುಕ್ರವಾರ ಕೊಟ್ಟು ಲೆಟ್ರೇ
ನೀವು ಗೊಂದಲ
ಇರಣ್ಣ, ಅವ್ರು ಮಾತಾಡ್ತಾರೆ ತಡಿಯಣ್ಣ.
ಕಳ್ಸಿಲ್ಲ.
ಅಯ್ಯೋ, ನೀವೇ ಮಾತಾಡ, ಅವ್ರು ಮಾತಾಡಕ್ ಅವಕಾಶ ಬೇಡವಾ?
ಅಲ್ಲಲ್ಲ
ತಡ್ರಿ, ಅವ್ರು ಮಾಡಕ್
ಅಲ್ಲ ಐತೆ
ನೀವು ಸಮಾಧಾನ
ಅವಕಾಶ ಕೊಡ್ರಿ.
ಹೇಳೋಣ, ಕೇಳ್ಬೇಕಲ್ವಾ?
ನಿಂತ್ಕೊಳ್ಳಿ, ಸಮಾಧಾನ ಇರಿ. ಅವ್ರು ಕೇಳಿದ್ರು ತಾನೆ, ಸಮಾಧಾನ ಇರಿ. ಇದೇ ಗದ್ದಲಾಗೋದು.
ಈ ರವಣ್ಣ ಹೇಳಿದ್ದಾರೆ, ತಡ್ರಿ, ಏನ್ ಮಾಡ್ತಾರೆ ನೋಡೋದ್ರಿ.
ಅಣ್ಣ, ಒಂಚೂರು ಹಿಂದಕ್ಕೆ ಬರೋಣ ನೀನು. ಅಣ್ಣ, ಹಿಂದಕ್ಕೆ ಬಾರಣ್ಣ.
ಅವ್ರು ಹೇಳ್ಬೇಕು ತಹಶೀಲ್ದಾರು ಯಾವಾಗ.
ನಾವು ನಿಮ್ಗೆ ಮೆಮೊರಂ ಕೊಟ್ಟಿದ್ವಿ ಮೊನ್ನೆ, ಶುಕ್ರವಾರ ಮೆಮೊರಂ ಕೊಟ್ಟಿದ್ವಿ.
ಆಯ್ತು, ಎರಡನ್ನೂ ಕೂಡ ಡಿ ಸಿ ಅವ್ರಿಗೆ ಲೆಟರ್ ಮಾಡಿಬಿಟ್ಟು ನಾನು ಅವ್ರ ಹತ್ರ ಮಾತಾಡ್ತೀನಿ. ನಾನು ನಿಮ್ಮ ಎದುರುಗಡೆನೆ ಮಾಡೋಕ್ಕಾಗಲ್ಲ, ನೀವು ಹಂಗೆ ಕೇಳಕ್ಕೂ ಆಗಲ್ಲ. ನಾನು ಮಾತಾಡ್ತೀನಿ ಅಂತ ಹೇಳಿದ್ನಲ್ಲ.
ಆಯ್ತು ಮೇಡಮ್ ಅವರು ಡಿ ಸಿ ಮೇಡಮ್ ಅವರು ಲೆಟರ್ ಮಾಡ್ತಾರಂತೆ, ಅವ್ರು ಬಂದು ಕಳ್ಸೋವರೆಗೂ ನಾವಿಲ್ಲಿ ಕೂತ್ಕೊಳ್ಳಲ್ಲ ಕಣ್ರಪ್ಪ.
ಎಂ ಪಿ ಅವರು ನಾನಿದ್ದೀನಿ, ಯಾವುದೇ ಅನ್ಯಾಯ ಆಗಿದೆ ಅದಕ್ಕೆ ನ್ಯಾ- ಅನ್ಯಾಯಕ್ಕೆ ನ್ಯಾಯನ ದೊರಕಿಸ್ಕೊಡೋ ಕೆಲಸನ ನಾನು ನಿಮ್ ಜೊತೆ ಇದ್ಕೊಂಡು ಮಾಡ್ತೀನಿ ಅಂತ ಹೇಳಿದರೆ, ನಾವು ಏನ್ ಮಾಡುದು ಅಂತ ನೀವು ಹೇಳಿ ತಹಸೀಲ್ದಾರ್ ಮಾತಾಡ್ತಾರೆ, ಆಮೇಲೆ ನಿರ್ಧಾರ. ಯಾಕೆಂದ್ರೆ ನಾನೇ ನಿರ್ಧಾರ ನಿಮ್ಗೆ ಹೇಳಂಗಿಲ್ಲ, ಯಾಕೆಂದ್ರೆ ಎಲ್ಲರೂ ಈ ಪಕ್ಷಾತೀತವಾಗಿ ಎಲ್ಲರೂ ಒಟ್ಟಿಗೆ ಕೂತ್ ಕೆಲಸ ಮಾಡ್ತಾ ಇದೀವಿ, ನಮಗೆ ನ್ಯಾಯ ಸಿಗ್ಬೇಕಷ್ಟೇ. ಆ ನ್ಯಾಯ ಸಿಗಕ್ಕೆ ಏನಾಗ್ಬೇಕು, ಇವ್ರಿಗೆ ಡಿ ಸಿ ಅವ್ರು ಏನ್ ಹೇಳಿದಾರೆ ಕೇಳಿ ಇವ್ರ ಬಾಯಲ್ಲೇ. ನಾಳೆ ನಾನು ಈಗ ಮಾಡ್ಬೇಕು ಅಥವಾ ನಾಳೆ ಏನ್ ಮಾಡ್ಬೇಕು ಅನ್ನೋದು ಯೋಚನೆ ಮಾಡೋಣಂತೆ.
ಎಲ್ಲರಿಗೂ ನಮಸ್ಕಾರ. ನಾನು ತಾವು ಕಳಿಸಿದಂಥ ಮೆಮೊರಾಂಡಮು ಮತ್ತು ಈಗ ನೌಕರರ ಸಂಘದವ್ರು ಕೊಟ್ಟಿರ್ತಕ್ಕಂಥ ಮೆಮೊರಾಂಡಮು ಮತ್ತು ಶುಕ್ರವಾರ ಏನು ತಾವೊಂದು ರಿಕ್ವೆಸ್ಟ್ ಕೊಟ್ಟಿದ್ರಿ, ಅದೆಲ್ಲದನ್ನು ಕೂಡ ಥ್ರೂ ಡಿ ಸಿ ಅವ್ರ ಮೂಲಕ ಸರ್ಕಾರಕ್ಕೆ ಸಲ್ಲಿಸೋಂಥವನ್ನ ಸರ್ಕಾರಕ್ಕೆ ಕಳಿಸ್ಕೊಡೋಂಥ ವ್ಯವಸ್ಥೆ ಮಾಡಿದ್ದೀವಿ. ಅದ್ರ ಪ್ರತಿನೂ ಕೂಡ ಈಗ ಇವ್ರು ತಂದಿದ್ರು, ಇವರು ಮತ್ತು ಇನ್ನೊಬ್ರು ಸರ್ ಬಂದು ಇವರಿಬ್ರಿಗೂ ಕೂಡ ಪ್ರತಿನೂ ಕೂಡ ತೋರಿಸಿದ್ದೀನಿ. ಬೇಕಾದ್ರೆ ತಮ್ಮ ವೀಕ್ಷಣೆಗೂ ಕೂಡ ತೋರಿಸ್ತೀನಿ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮಾತಾಡಿದೆ, ಮೇಡಮ್ ಈ ರೀತಿ ಇದೆ, ಪಾಪ ಎಲ್ಲರೂ ಚಳಿಲಿ ನಡ್ಕೊಂಡು ಕೂತಿದ್ದಾರೆ ಮೇಡಮ್, ಮಳೆ ಬರೋ ಸಾಧ್ಯತೆ ಇದೆ, ಆಲ್ರೆಡಿ ಜಿಡಿ ಜಿಡಿ ಮಳೆ ಇದೆ, ಮತ್ತು ಪೆಂಡಾಲೆಲ್ಲ ನೆಂದು ನೀರು ಸೋರ್ತಾ ಇದೆ, ಆರೋಗ್ಯ ದೃಷ್ಟಿಯಿಂದ ಮೇಡಮ್ ತಾವು ದಯವಿಟ್ಟು ಒಂದ್ಸರಿ ಆಗಮಿಸ್ಬೇಕಾಗತ್ತೆ ಮೇಡಮ್ ಅಂತ ಅಂದೆ. ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಲ್ಯಾಂಡ್ ಅಕ್ವಿಸಿಷನ್ ರಿಲೇಟೆಡ್ ಆಗಿ ಅರಸೀಕೆರೆ ಇದರಲ್ಲಿ ತುಂಬ ಬ್ಯುಸಿ ಇರೋದ್ರಿಂದ ನಾನು ತಾವೊಂದ್ಸರಿ ಎ ಡಿ ಸಿ ಅವ್ರ ಹತ್ರ ಮಾತಾಡಿ ಅಂತ ಅಂದರು. ನಾನು ಎ ಡಿ ಸಿ ಅವ್ರಿಗೂ ಕೂಡ ಮಾತಾಡಿದೆ. ಎ ಡಿ ಸಿ ಅವರು ನನ್ನ ಪರವಾಗಿ ನೀವು ಈಸ್ಕೊಳ್ಳಿ, ಮನವಿಯನ್ನು ಈಸ್ಕೊಳ್ಳಿ, ಅದೇನಿದ್ರೂ ಕೂಡ ಸಲ್ಲಿಸಿ ನಮಗೆ, ನಾವಿದ್ದೀವಿ ಪರಿಶೀಲಿಸೋದಕ್ಕೆ ಅಂತ ಅಂದಿದ್ದಾರೆ. ನಾನು ನಮ್ಮೆಲ್ಲ ಮುಖಂಡರುಗಳಿಗೂ ಕೂಡ ತಾವು ಹೇಳ್ದಂಗೆ ನಾನು ಹೇಳ್ತೀನಿ ಸರ್, ನಮ್ಮ ಮುಖಂಡರುಗಳೆಲ್ಲ ಸಹಕರಿಸ್ತಾರೆ ಅಂತ ನಾನು ನಂಬಿದ್ದೀನಿ ಸರ್, ಅದೇ ವಿಚಾರನ ನಮ್ಮ ಮುಖಂಡರುಗಳಿಗೆಲ್ಲ ತಿಳಿಸ್ತೀನಿ ಸರ್ ಅಂತ ಅಂದೆ. ಹಾಗಾಗಿ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಪಾಪ ತಮ್ಮ ಆರೋಗ್ಯನೂ ಕೂಡ ನನಗೆ ತುಂಬ ಮುಖ್ಯ. ನಮ್ಮ ಥರನೇ ತುಂಬ ಮಳೆ ಬರ್ತಾ ಇದೆ, ತುಂಬ ಚಳಿ ಇದೆ, ನಾವು ನೀವು ಬರೀ ಇದೊಂದಕ್ಕಷ್ಟೇ ಅಲ್ಲ, ನಿಮ್ಮ ಮನೆಗಳಿಗೂ ಕೂಡ ನೀವು ಆರೋಗ್ಯವಾಗಿರಬೇಕು ಅಂತ ನಾನು ಭಾವಿಸಿದ್ದೀನಿ. ಹಾಗಾಗಿ ತಾವೇನೇ ಇದ್ರೂ ಮನವಿನ ಕೊಡಿ, ನಾವು ಅಲ್ಲ ಪರಿಶೀಲಿಸೋದು, ದೊಡ್ಡ ನಮಗಿಂತ ದೊಡ್ಡ ಅಧಿಕಾರಿಗಳಿದ್ದಾರೆ, ಸರ್ಕಾರ ಇದೆ, ಪರಿಶೀಲಿಸುತ್ತೆ, ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ, ಏನಾಗಿದೆಯೋ ಅದು ಸೂಕ್ತ ತನಿಖೆ ಆಗಲಿ ಅಂತ ನಾನು ಭಾವಿಸ್ತಾ ತಾವೆಲ್ಲರೂ ಮುಷ್ಕರನ ದಯವಿಟ್ಟು ಬಿಡಬೇಕು ಅಂತ ನಾನು ಕಳಕಳಿಯ ಮನವಿ.
ನಿನ್ನೆ ಅರಕಲಗೂಡು ತಾಲೂಕು ಪ್ರವಾಸದಲ್ಲಿದ್ದ ಸಂಸದ ಶ್ರೇಯಸ್ ಪ್ರತಿಭಟನಾಕಾರರ ಮನವಿ ಆಲಿಸದೆ ತೆರಳಿದ್ದಾರೆ. ದಲಿತ ಅಧಿಕಾರಿ ನೌಕರರು ಮುಕ್ತವಾಗಿ ಕರ್ತವ್ಯ ನಿರ್ವಹಿಸಲು ಸಮಸ್ಯೆಯಾಗಿದೆ. ಜಿಲ್ಲಾಡಳಿತ ಈ ದಿಸೆಯಲ್ಲಿ ಕ್ರಮ ವಹಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಬೇಕೆಂದು ಪಟ್ಟು ಹಿಡಿದಿದ್ದಾರೆ. ಪ್ರತಿಭಟನೆ ನೇತೃತ್ವವನ್ನ ಶಂಕರ್, ಚಂದ್ರು, ಮರಲಕ್ಕಿ ಕೊಪ್ಪಲು ರಮೇಶ್, ಎವಿ ಲಿಂಗರಾಜು, ರಂಜನ್ ಜಾದುಗಾರ್ ವಹಿಸಿದ್ರು. Voice of Kannadiga news, Hassan ಜಿಲ್ಲೆ ಅರಕಲಗೂಡು.